ಸೋರೆಕುಂಟೆ ದಲಿತ ಅಂಗವಿಕಲನ ಗೋಳಾಟ ಗ್ರಾಮ ಪಂಚಾಯಿತಿ ಅಧಿಕಾರಿಗಳ ಚೆಲ್ಲಾಟ.
ನಮ್ಮ ಇಲ್ಲಿ ಸೊಳ್ಳೆ ರಾತ್ರಿ ಕೊಚ್ಚನೂ ಸರಿ ಮಾಡೋಕೆ ಬರಲ್ಲ ಸರ್. ಇಲ್ಲಿ ಯಾವುದು ನೋಡೋಕೆ ರಾತ್ರೆಲ್ಲ ನಿದ್ದೆನೇ ಮಾಡೋಕ್ಕಾಗಲ್ಲ, ನಂಗೆ ಹೋಗೋಕ್ಕಾಗಲ್ಲ, ದೇಕೆಂಡು ಓಡಾಡೋಕ್ಕಾಗಲ್ಲ. ಮಳೆ ಬಂದರೆ ಕೊಚ್ಚೆಗೆ ನಾನು ಬಾತ್ರೂಮ್ಗೆ ಹೋಗೋಕ್ಕಾಗಲ್ಲ. ಈ ಭಾಳ ಹಿಂಸೆ ಐತೆ ನಮಗೆ. ಇಲ್ಲಿ ಯಾವನು ಬಂದು ನೋಡೋದು ಇಲ್ಲ. ಯಾವ ಮೆಂಬರ್ ಆಗಲಿ, ಅಧ್ಯಕ್ಷ ಆಗಲಿ, ಬಿ ಡಿ ಆಗಲಿ, ಸೆಕ್ರೆಟ್ರಿ ಆಗಲಿ, ಯಾವನು ಬರ್ತಾ ಇಲ್ಲ.
ತುಮಕೂರು ಗ್ರಾಮಾಂತರ ತಾಲೂಕಿನ ಬೆಳ್ಳಾವಿ ಹೋಬಳಿಯ ಸೋರೆಕುಂಟೆ ಗ್ರಾಮದ ದಲಿತರ ಕಾಲೋನಿಯಲ್ಲಿ ಮೂಲಭೂತ ಸೌಕರ್ಯಗಳ ಕೊರತೆ ಇದೆ ಎಂದು ದಿನಾಂಕ ಇಪ್ಪತ್ತೆಂಟು ಏಳು ಎರಡ್ ಸಾವಿರದ ಇಪ್ಪತ್ತೈದರಂದು ಸುದ್ದಿಯನ್ನ ಪ್ರಸಾರ ಮಾಡಿತ್ತು. ಈ ಸಂಬಂಧ ಗ್ರಾಮದ ದಲಿತರ ಕಾಲೋನಿಗೆ ಭೇಟಿಯನ್ನ ನೀಡಲಾಗಿದೆ ಎಂದು ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು ನಮ್ಮ ಮಾಧ್ಯಮಕ್ಕೆ ತಿಳಿಸಿರುತ್ತಾರೆ. ಆದರೆ ಅದೇ ಗ್ರಾಮಕ್ಕೆ ಐದು ಎಂಟು ಎರಡ್ ಸಾವಿರದ ಇಪ್ಪತ್ತೈದರಂದು ಭೇಟಿ ನೀಡಿ ವಿಚಾರಿಸಿದಾಗ ಯಾವ ಅಧಿಕಾರಿಗಳು ಬಂದಿಲ್ಲ, ನಮ್ಮ ಕಾಲೋನಿಯನ್ನ ಭೇಟಿ ಮಾಡಿಲ್ಲ ಹಾಗೂ ಅಧಿಕಾರಿಗಳು ದಲಿತರ ಕಾಲೋನಿಯನ್ನ ಸಂಪೂರ್ಣವಾಗಿ ನಿರ್ಲಕ್ಷ್ಯವನ್ನ ಮಾಡುತ್ತಿದ್ದಾರೆ ಎಂದು ಸೋರೆಕುಂಟೆ ಗ್ರಾಮದ ದಲಿತರ ಆಕ್ರೋಶ.
ಅದು ಮಾಡೋದು ನೋಡಿ ಸ್ವಾಮಿ, ದೇಕೆ ಆಡುವಾಗ ನೀರು ಬಂದ್ರೆ ಮಾಡೋದು ನನಗೆ ಭಾಳ ಕಷ್ಟ.
ಬಂದಿಲ್ವಾ?
ಬಂದೇ ಇಲ್ಲ ಸ್ವಾಮಿ, ಯಾರು ಬಂದಿಲ್ಲ ಅಣ್ಣ, ಯಾರು ಬಂದೇ ಇಲ್ಲ.
ಮತ್ತೆ ಬಂದಿದೀವಿ ಅಂತ ಹೇಳ್ತಾರಲ್ಲ ಪಂಚಾಯತ್ ಅವ್ರು, ಜಾಗ ನೋಡಿದೀವಿ ಬಂದಿದೀವಿ.
ಇಲ್ಲ ಇಲ್ಲ, ಪಂಚಾಯತ್ ಒಬ್ಬರು ಬಂದಿಲ್ಲ ಸರ್, ಒಬ್ಬರು ಇನ್ನವರೆಗೂ ನೋಡೋಕೆ ಬಂದಿಲ್ಲ.
ಮೋದಿಯವ್ರು ಹೇಳ್ತಾರೆ ಸ್ವಚ್ಛ ಭಾರತ ಅಂತ. ಎಲ್ಲೈತೆ ಸ್ವಚ್ಛ ಭಾರತ? ಯಾವ ಜಾ ಜಾ ಇದ್ರಾಗೈತೆ ಭಾರತ? ಭಾರತ ಆಯ್ತಾ ಇನ್ನನ್ನ? ಸ್ವಚ್ಛ ಭಾರತ ಸ್ವಚ್ಛ ಭಾರತ ಎಲ್ಲ ಟಿ ವಿ ನ್ಯೂಸಲ್ಲೂ, ಯಾವ ಪ್ರತಿಯೊಂದು ನ್ಯೂಸಲ್ಲೂ, ಪ್ರತಿ ಪ್ರತಿಯೊಂದು ಟಿ ವಿನಲ್ಲಿ ಬರ್ತೈತೆ ಸ್ವಚ್ಛ ಭಾರತ ಅಂತಲ್ಲ. ಎಲ್ಲ ಓಟ್ ಹಾಕಿಸ್ಕೊಂಡ್ರೆ ಮೋದಿಯವರು ಅಷ್ಟೇ, ಎಮ್ ಎಲ್ ಎ ಅಷ್ಟೇ, ಈ ಹಳ್ಳಿ ಸಣ್ಣ ಪುಟ್ಟ ಅಧ್ಯಕ್ಷರುಗಳು ಅಷ್ಟೇ. ಮಾಡ್ತೀವಿ ಮಾಡ್ತೀವಿ. ನಮಗಂತೂ ನನ್ನ ಬಾ ಮನೆ ಬಾಣ್ತಿ ಬಾಣಿತನ ಮಾಡಿದ್ದೀನಿ ಒಂದ್ಸತಿನ. ನನ್ನ ಮಗಳು ಪೇಪರ್ ಕಟ್ಕೊಂಡು ಓಡಾಡವಳಿ ನೀರೊಳಗೆ, ನಾಲ್ಕು ಅಡಿ ನೀರಾಗೆ. ನಾವು ಎಷ್ಟು ಹಿಂಸೆ ಅನುಭವಿಸ್ತಾ ಇದ್ದೀವಿ ಅನ್ನೋದು ನಮಗೆ ಗೊತ್ತು ಅಲ್ಲ, ಎಷ್ಟು ಹಿಂಸೆ ಅನುಭವಿಸ್ತಾ ಇದ್ದೀವಿ ಇಲ್ಲಿ ಅನ್ನೋದು ನಮಗೆ ಗೊತ್ತು.
ಈ ಪಂಚಾಯತ್ ಇದುವರೆಗೂ ನಿಮ್ಮ ಗ್ರಾಮಕ್ಕೆ ಭೇಟಿ ನೀಡಿಲ್ವಾ?
ಬಂದೇ ಇಲ್ಲ.
ಬಂದೇ ಇಲ್ಲ ಸರ್.
ನಾವು ಆ ಮೊನ್ನೆ ಮಾಡಿದ್ ಮಾತಾಡಿದ್ವಲ್ಲ ಟಿ ವಿ ನೈನಾಗೆ, ಅವಾಗಿನಿಂದಲೂ ನೋಡೇ ಇಲ್ಲ.
ಇಲ್ಲಿ ಬಂದು ನೋಡ್ಕೊಂಡು ಹೋಗೇ ಇಲ್ಲ.
ಹ್ಮ್.
ನಾವೇನು ಮಾಡಬೇಕು?
ಅವರು ಇವಾಗ ಹೇಳಿದ್ದಾರೆ ನಾವು ಬಂದು ಜಾಗ ನೋಡ್ಕೊಂಡು ಹೋಗಿದ್ದೀವಿ ಅಂತ ಹೇಳ್ತಾರೆ, ಮೆಂಬರ್ ಹತ್ರ ಮಾತಾಡಿದೀವಿ ಅಂತ ಹೇಳ್ತಾರೆ.
ಇಲ್ಲ ಸ್ವಾಮಿ,
ಇದು ಏನಾದ್ರು ತಮ್ಮ ಗಮನಕ್ಕೆ ಬಂದಿದೆ ಗ್ರಾಮಸ್ಥರ ಗ್ರಾಮಕ್ಕೆ?
ಇಲ್ಲ ಸ ಇಲ್ಲ ಸ ನಮ್ಮ ಮನೆಗೆ ರೇಷನ್ ಇದೆ. ನಾವು ರೈತರು, ನಾವು ಏನೋ ಇಷ್ಟವಷ್ಟೇ ಇಂಥ ಮಳೆಗಾಲದಾಗೆಲ್ಲ ಬೆಳಿತಿರ್ತೀವಿ ನಾವು. ನಮಗೆ ರಾಗಿ ಎಲ್ಲ ನೆಂದೋಗ್ತವೆ ಅನ್ನೋ ಭಯ ಹತ್ಕೊಂತೈತೆ ನಮಗೆ ಮಳೆ ಬಂದ್ರಿ.
ಇವಾಗ ಗ್ರಾಮ ಪಂಚಾಯತಿ ತಮ್ಗೆ ಏನಾಗಬೇಕು?
ರಾತ್ರಿ ಎಲ್ಲ ನಿದ್ದೆನೇ ಮಾಡ ಮಾಡೋಕ್ಕಾಗ್ತಾ ಇಲ್ಲ ನಮಗೆ. ಎಲ್ಲಿ ನೆನೀತಾವ ರಾಗಿ ಅಂತ. ಈ ಮನೆಗೆ ನೀರು ತುಂಬ್ಕೊಂತಾವೆ, ಈ ಮನೆಗೆ ನೀರು ತುಂಬ್ಕೊಂತಾವೆ, ಆ ಮನೆಗೆ ನೀರು ತುಂಬ್ಕೊಂತಾವೆ.
ಬಂದೇ ಇಲ್ಲ ಸರ್, ಅವ್ರು ಬರ್ತಾ ಇಲ್ಲ.
ನೋಡಿ ನಮ್ಮ ವ್ಯವಸ್ಥೆ ನೋಡಿ.
ಹೌದು.
ಈಗ ಈಗ ಇಲ್ಲಿ ಗೋಡೆ ಅದಿಗೆ ತಕೊಂಡಿದ್ದೀವಿ ಮೋರಿ ನೀರು, ಬಚ್ಚಲು ನೀರು ಹೋಗ ಅಂತ ಇದನ್ನ ನೋಡಿ. ಯಾರನ್ನ ಮಾಡ್ತಾರ ಈ ಕಸ್ಬ? ನಮ್ಗೆ ಎಷ್ಟು ಹಿಂಸೆ ಆಗೈತೆ ನೋಡಿ. ನಮ್ಮ ಬಚ್ಚಲು ನೋಡಿ, ನಮ್ಮ ಬಚ್ಚಲು ನೋಡಿ. ಅದೇ ನಮಗೆ ಬಚ್ಚಲ. ಇಡೀ ಆರು ಮನೆಯವ್ರು ಏಳು ಮನೆಯವ್ರು ಸ್ನಾನ ಮಾಡ್ಕೊಂತಾರೆ ಇಲ್ಲಿ ಬಂದು. ಆರು ಮನೆಯವ್ರು ಏಳು ಮನೆಯವ್ರು ಸ್ನಾನ ಮಾಡ್ಕೊಂತಾರೆ ಒಂದು ಬಚ್ಚಲಾಗೆ.
ನಾವ್ ಯಾರಿಗೂ ಬೇಡ ಅಂತ ಇಲ್ಲ, ಇಂಥ ಪರಿಸ್ಥಿತಿ ಯಾರಿಗೂ ಬರಬಾರ್ದು.
ನೀರು ಹೋಗಕ್ ಜಾಗ ಇಲ್ಲ.
ನೀರ್ ಹೋಗಕ್ ಜಾಗ ಆಯ್ತಾ ನೋಡಿ, ಇದನ್ನ ನೋಡಿ, ಫಸ್ಟ್ ಇದನ್ನ ನೋಡಿ, ನೀವು ನೋಡಿ ವಿಡಿಯೋ ಮಾಡ್ಕೊಳ್ಳಿ. ಎಷ್ಟು ಹಿಂಸೆ ಆಗ್ತೈತೆ ಅನ್ನೋದು ನಮಗೆ.
ಪಂಚಾಯತ್ಗೆ ಒಳಿಕೆ ಹೇಳಿ ಹೇಳಿ ಸಾಕಾಗೈತೆ. ಒಬ್ಬ ಎರಡು ಕಾಲು ಇಲ್ಲ ಅಂತ ಕುಂಟ ಹೋಗಿ ಕೋಲ್ ಹಿಡ್ಕೊಂಡೋಗಿ ಹೇಳಿ ಬಂದವ್ನೆ.
ನೀರು ಕುಡಿಯೋಕೆ ನೀರು ಕುಡಿಯೋದಕ್ಕೆ ಸಮಸ್ಯೆ ಆಗೋದು.
ಅದಕ್ಕೂ ಪಂಚಾಯತ್ನಲ್ಲಿ ಬಂದು ಆ ಪೈಪ ತೆಗೆದು ಪೈಪ್ ಹಾಕಿ ಹೋಗಿಲ್ಲ. ನಾವು ತಿರ್ಗಾಡೋಕ್ಕಾಗಲ್ಲ, ಕೈಲಾಗ್ದವ್ರು ಮೂರು ಜನ ಈ ಬೇರೆದಾಗ ಇರೋದು. ಒಬ್ಬರು ದೇವ್ತಾವ್ರೆ, ಒಬ್ರು ಕುಡಿಕರು. ನನಗಿದ್ದು ಎದ್ದೇಳಕ್ಕಾದ್ರೆ ಕೂತ್ಕೊಳಕ್ಕಾಗಲ್ಲ, ಕೂತ್ಕೊಂಡ್ರೆ ಎದ್ದೇಳಕ್ಕಾಗಲ್ಲ ಸ್ವಾಮಿ. ನಮ್ಗೆ ಎಷ್ಟೊತ್ತು ಇದನ್ನು ರೋಡ್ ಕ್ಲೀನ್ ಮಾಡಿಕೊಡ್ರಿ.
ಇಲ್ಲ, ಯಾರು ಬಂದೇ ಇಲ್ಲ ಸರ್ ನೋಡ್ಕೊಳೋದಕ್ಕೆ.
ಗ್ರಾಮಕ್ಕೆ
ಗ್ರಾಮ ಪಂಚಾಯತ್ ಕಡೆಯಿಂದ ಒಬ್ಬರು ಬಂದಿಲ್ಲ.
ಹ್ಞೂ
ಯಾರು ಏನಾಗಿದೆ, ಏನು ತೊಂದರೆ ಅಂತಲೂ ವಿಚಾರ್ಸೋಕ್ಕೆ ಒಬ್ಬರು ಕೂಡ ಬಂದಿಲ್ಲ ಸರ್.
ಇವಾಗ ಗ್ರಾಮ ಪಂಚಾಯತ್ ತಮ್ಗೆ ಏನಾಗಬೇಕಾಗಿದೆ ಇವಾಗ?
ನಮಗೆ ಗ್ರಾಮ ಪಂಚಾಯತ್ ಕಡೆಯಿಂದನ ರೋಡ್ ಆಗಬೇಕು, ಚರಂಡಿ ಆಗಬೇಕು. ನಮ್ಗೆ ಯಾವುದೇ ಕಾರಣಕ್ಕೂ ಪ್ರತಿ ವರ್ಷವೂ ನಮಗೆ ಮಳೆಗಾಲ ಬಂದರೆ ನಮಗೆ ಯಾರು ಓಡಾಡೋಕ್ಕೆ ಆಗೋದಿಲ್ಲ ಸರ್. ನಮ್ಮ ಕೈ ತುಂಬ ಪ್ರಾಬ್ಲಮ್ ಆಗುತ್ತೆ ನಮಗೆ.
ಲಕ್ಷ್ಮಣ್ ಅಂತ.
ಸರ್, ಇವಾಗ ಹಿಂದೆ ಹದಿನೈದು ದಿನದ ಹಿಂದೆ ವರದಿ ಮಾಡಿದ್ವಿ ಒಂದು, ನಿಮ್ಮ ಊರಲ್ಲಿ ರಸ್ತೆ ವ್ಯವಸ್ಥೆ ಸರಿ ಇಲ್ಲ, ಚರಂಡಿ ವ್ಯವಸ್ಥೆ ಸರಿ ಇಲ್ಲ ಅಂತ ಹೇಳಿ.
ಹೌದು ಹೌದು
ಗ್ರಾಮ ಪಂಚಾಯತಿಯವರು ನಮಗೆ ಮಾಹಿತಿಯನ್ನು ಕೊಟ್ಟಿದ್ರು. ಏನಂತನ, ನಾವು ಸ್ಥಳಕ್ಕೆ ಹೋಗಿ ಭೇಟಿ ನೀಡಿದ್ದೀವಿ, ನೀವು ನೀರು ಏನು ನಿಂತ್ಕೊಂತ ಇದೆ ಅದ್ರ ಪಕ್ಕದ ಜಮೀನು ಪ್ರೈವೇಟ್ ಪ್ರಾಪರ್ಟಿ ಅವ್ರದ್ದಿದೆ, ನಾವು ಅಲ್ಲಿಗೆ ಅವ್ರ ಹತ್ರ ನಿಧಾನಕ್ಕೆ ಮೂವ್ಮೆಂಟ್ ಮಾಡಬೇಕು, ಅದಕ್ಕೆ ಸ್ವಲ್ಪ ತಮ್ಮ ಸಮಯ ತಗೊಂಡಿದೆ, ಹದಿನೈದು ದಿನ ಒಂದು ವಾರದೊಳಗೆ ಕ್ಲಿಯರ್ ಮಾಡ್ತೀವಿ ಅಂತ ಹೇಳಿದ್ರು ನಮಗೆ.
ಹೌದು.
ಇದುವರೆಗೂ ಗ್ರಾಮ ಪಂಚಾಯತ್ ತಮ್ಮ ಗ್ರಾಮಕ್ಕೆ ಏನಾದರೂ ಭೇಟಿ ಮಾಡಿ ಗ್ರಾಮಸ್ಥರನ್ನ ಏನಾದರೂ ಕೇಳಿದ್ರ ಸಮಸ್ಯೆ?
ಅವ್ರು ಇಲ್ಲಿಗೆ ಬಂದೇ ಇಲ್ಲ.
ಹ್ಞೂ
ಇಲ್ಲಿಗೆ ಯಾವನು ಬಂದೇ ಇಲ್ಲ, ಯಾ ನನ್ನ ಮಗನೂ ಬಂದಿಲ್ಲ ಇಲ್ಲಿಗೆ.
ಹ್ಞೂ
ಯಾವನು ಬಂದವನೇ ಅಂತ ತೋರಿಸ್ಬಿಟ್ರಿ, ನಾನು ಮಾತಾಡ್ತೀನಿ ಅಂತ.
ಅಲ್ಲ, ಬಂದಿದ್ದೇವೆ ಅಂತ ನಮಗೆ.
ಯಾವನು ಬಂದಿಲ್ಲ, ಕಾಲು ಇಕ್ಕಿಲ್ಲ.
ಹ್ಞೂ
ಅಯ್ಯೋ, ಮಳೆ ಬತ್ತಾಯ್ತು ಅಷ್ಟೇ, ಬಿದ್ದು ಹೋಗ್ತಾವ್ರೆ. ಯಾವನೂ ಬಂದಿಲ್ಲ.
ಯಾರು
ಎಲ್ಲ ಇಲ್ಲಿ ಸಣ್ಣ ಪುಟ್ಟ ಮಕ್ಕಳವೆ, ಎಲ್ಲ ಸೊಳ್ಳೆಗಳು ಕಡಿತವೆ, ಅಲ್ಲ ಕೊಚ್ಚೆ.
ಈ ಹೌದು, ಇವಾಗಲೂ ಕಡಿತಾ ಇದೀವಿ ನಾವು ನೋಡಿದ್ವಲ್ಲ.
ಆ ರಾತ್ರಿ ಎಲ್ಲ ಅವ್ರ ಮನೆ ನೀರು ನುಗ್ಗೈತೆ.
ಇಷ್ಟಾದ್ರೂ ಇಲ್ಲಿ ಜನಪ್ರತಿನಿಧಿಗಳು ಏನು ಮಾಡ್ತಿದ್ದಾರೆ? ಅವರು ಏನು ತಲೆಗೆ ಹಾಕೋಣ ಏನು ಕೇಳಿದ್ರೆ
ಯಾರು ಏನು ಕೇಳಿದ್ರು ತಲೆಗೆ ಹಾಕೋಣಲ್ಲ. ಅವ್ರ ಮನೆ ಆಯಿತು, ಅವರಾಯ್ತು, ಪಂಚಾಯತ್ ಅಧ್ಯಕ್ಷರುಗಳಾಯ್ತು, ಅವರಾಯ್ತು. ಸತ್ತಾರ ಯಾರನ್ನ ಸೈಲ್ ಹೇಳು, ಇಲ್ಲಿಗೆ ಯಾವನು ಬರಲ್ಲ.
ಅವ್ರು.